ತಿಪಟೂರಿನಲ್ಲಿ ಕವಿ ಬರಗೂರು ರಾಮಚಂದ್ರಪ್ಪ ಅವರಿಗೆ ಕಲ್ಪತರು ರತ್ನ ಪ್ರಶಸ್ತಿ ಪ್ರದಾನ. ತಿಪಟೂರಿನಲ್ಲಿ ಇಂದು ಕಲ್ಪತರು ತಾಂತ್ರಿಕ ಮಹಾವಿದ್ಯಾಲಯದ ಆಡಿಟೋರಿಯಂನಲ್ಲಿ ನಡೆದ ಕಲಾಕೃತಿ ತಂಡದ ಇಪ್ಪತ್ತೇಳನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಆದಿತ್ಯವಾಣಿ ಪತ್ರಿಕೆ ಇಪ್ಪತ್ತೈದನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ತಿಪಟೂರಿನಲ್ಲಿ ಪ್ರತಿನಿತ್ಯ ನಡೆಯುವ ನಿತ್ಯ ದಾಸೋಹದ ಒಂದನೇ ವರ್ಷದ ವಾರ್ಷಿಕೋತ್ಸವದ ಸಮಾರಂಭದ ಪ್ರಯುಕ್ತ ಕವಿಗಳು ಹಾಗೂ ಉತ್ತಮ ವಾಗ್ಮಿಗಳು ಆದ ಬರಗೂರು ರಾಮಚಂದ್ರಪ್ಪ ಅವರಿಗೆ ಕಲ್ಪತರು ರತ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡಿ ಕಲಾಕೃತಿ ತಂಡ ತಿಪಟೂರು, ಆದಿತ್ಯವಾಣಿ ಪತ್ರಿಕೆ ಹಾಗೂ ಕಲ್ಪತರು ವಿದ್ಯಾಸಂಸ್ಥೆ ಇವರ ಸಂಯುಕ್ತ ಆಶ್ರಯದಲ್ಲಿ ಬರಗೂರು ರಾಮಚಂದ್ರಪ್ಪ ಅವರಿಗೆ ಕಲ್ಪತರು ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಮತ್ತು ಈ ಸಂದರ್ಭದಲ್ಲಿ ನಿತ್ಯ ಅನ್ನದಾಸೋಹ, ಪ್ರತಿನಿತ್ಯ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಸಹಕರಿಸಿದಂತ ಎಲ್ಲರಿಗೂ ಗೌರವ ಸಮರ್ಪಣೆ ಮತ್ತು ಪ್ರಶಸ್ತಿ ಪತ್ರಗಳನ್ನು ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಬರಗೂರು ರಾಮಚಂದ್ರಪ್ಪ, ಡಾಕ್ಟರ್ ಶ್ರೀಧರ್, ಯಮುನಾ ಧರಣೇಶ್, ನಟರಾಜ್ ಬಾಗೇಪಲ್ಲಿ, ಸಂಗಮೇಶ್, ಶಿವಪ್ರಸಾದ್, ಶಿವಪ್ರಸಾದ್, ನಮ್ರತಾ ಆಯಿಲ್, ಉಮಾಶಂಕರ್, ಡಿವಿಎಸ್ ಗುಪ್ತಾ, ನಾಗರಾಜಯ್ಯ, ಟಿವಿ ಜಗದೀಶ್ ಹಾಗೂ ಕಲಾಕೃತಿ ತಂಡ ಮತ್ತು ವಿವಿಧ ಸಂಘ ಸಂಸ್ಥೆಗಳು ಹಾಜರಿದ್ದರು.
ನಾವು ಜ್ಞಾಪಿಸಿಕೊಳ್ಳಲೇಬೇಕಾಗಿರ್ತಕ್ಕಂಥ ಹೆಸರು ಸಾವಿತ್ರಿಬಾಯಿ ಫುಲೆಯವರ ಹೆಸರು. ಸಾವಿತ್ರಿಬಾಯಿ ಫುಲೆಯವರು ಮಹಿಳೆಯರಿಗೆ, ಹೆಣ್ಣು ಮಕ್ಕಳಿಗೆ ವಿದ್ಯೆಯನ್ನು ಕಲಿಸಬೇಕು ಅಂತ ಹೇಳಿ ಮೊಟ್ಟ ಮೊದಲ ಶಾಲೆಯನ್ನು ತೆರೀತಾರೆ. ಆದ್ರೆ ಅವ್ರು ಶಾಲೆಗೆ ಹೋಗ್ತಾ ಇರ್ಬೇಕಾದ್ರೆ ಸಗಣಿ ಎಸಿತಾರೆ, ಅವರ ಮೇಲೆ ತೊಂದರೆ ಕೊಡ್ತಾರೆ, ನೀವು ಸಂಪ್ರದಾಯವನ್ನು ಮೀರ್ತಿದ್ದೀರಿ ಅಂತ. ಅದನ್ನೆಲ್ಲವನ್ನೂ ಸಹಿಸಿಕೊಂಡು ಮಕ್ಕಳಿಗೆ ಅವರು ಪಾಠ ಹೇಳ್ಕೊಡ್ತಾರೆ. ಮೊದಲ ಶಿಕ್ಷಕಿ ಅನ್ನುವಂಥ ಒಂದು ಪ್ರಸಿದ್ಧಿ ಇವತ್ತು ನಾವು ಅವ್ರಿಗೆ ಕೊಡ್ತಾ ಇದ್ದೀವಿ ಆ ಕೀರ್ತಿಯನ್ನ. ಅವತ್ತು ಬಹಳ ತೊಂದರೆ ಅನುಭವಿಸಿದ್ರು. ಆದ್ರೆ ಅವರ ಜೊತೆ ಹೆಗಲಣಿಯಾಗಿ ನಿಂತವರು ಯಾರು ಅಂದ್ರೆ ಫಾತಿಮಾ ಶೇಖ್ ಅಂತ ಒಬ್ಬ ಹೆಣ್ಣು ಮಗಳು. ಅಂದ್ರೆ ಫಾತಿಮಾ ಶೇಖ್ ಮನೆ ಮನೆಗೆ ಹೋಗಿ ಅವರೆಲ್ಲರಿಗೂ ಮನಃಪರಿವರ್ತನೆ ಮಾಡಿ ನಿಮ್ಮ.